ಹಾಸನದಲ್ಲಿ ಪೆನ್ಡ್ರೈವ್ ಹಂಚಿಕೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಚೇತನ್ ಹಾಗೂ ಲಿಖಿತ್ ಗೌಡಗೆ ಜಾಮೀನು. 6 ಮತ್ತು 7ನೇ ಆರೋಪಿಗೆ ಜಾಮೀನು ಮಂಜೂರಾಗಿದೆ. ಮೂರನೇ ಅಧಿಕ ಜಿಲ್ಲಾ ಹಾಗೂ ಸತ್ರ ನ್ಯಾಯಾಲಯದಿಂದ ಈ ಜಾಮೀನು ಆದೇಶ. ಚೇತನ್ ಹಾಗೂ ಲಿಖಿತ್ ಗೌಡಗೆ ಜಾಮೀನು ಮಂಜೂರಾಗಿದೆ. 6 ಮತ್ತು 7ನೇ ಆರೋಪಿ ಇವರು. ಮೂರನೇ ಅಧಿಕ ಜಿಲ್ಲಾ ಹಾಗೂ ಸತ್ರ ನ್ಯಾಯಾಲಯದಿಂದ ಜಾಮೀನು ಮಂಜೂರು. ಹಾಸನದಲ್ಲಿ ಪೆನ್ ಡ್ರೈವ್ ಹಂಚಿಕೆ ಆರೋಪಕ್ಕೆ ಸಂಬಂಧಪಟ್ಟಂತೆ ಇವರಿಬ್ಬರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ರು, ತನಿಖೆಗೊಳಪಡಿಸಿದ್ರು, ಸ್ಥಳ ಮಹಜರು ಮಾಡಲಾಗಿತ್ತು. ಇವರಿಬ್ಬರ ವಿರುದ್ಧ ಇರುವಂಥ ಗಂಭೀರ ಆರೋಪ ಅಂತ ಹೇಳಿದ್ರೆ ಅಶ್ಲೀಲ ವಿಡಿಯೋಗಳನ್ನು ಹರಿಬಿಟ್ಟಿದ್ದಾರೆ, ಅಶ್ಲೀಲ ವಿಡಿಯೋಗಳನ್ನು ಪಸರಿಸಲಿಕ್ಕೆ ಬಹಳ ದೊಡ್ಡ ಸಂಚು ರೂಪಿಸಿದ್ದಾರೆ ಎನ್ನುವ ಆರೋಪ ಇವರ ಮೇಲಿತ್ತು. ಹೀಗಾಗಿ ಲಿಖಿತ್ ಗೌಡ ಹಾಗೂ ಚೇತನ್ ಇವರಿಬ್ಬರ ವಿಚಾರಣೆಯನ್ನ ಪೊಲೀಸರು ನಡೆಸ್ತಾ ಇದ್ರು. ಜಾಮೀನು ಕೋರಿ ಕೋರ್ಟ್ ಮೆಟ್ಟಿಲೇರಿದ್ದಂಥ 6 ಮತ್ತು 7ನೇ ಆರೋಪಿಗೆ ಈಗ ಜಾಮೀನು ಮಂಜೂರಾಗಿದೆ. ಪ್ಯಾರಲಲಿ ವಿಡಿಯೋ ರೆಕಾರ್ಡ್ ಮಾಡಿದವನ ವಿರುದ್ಧ ಹೇಗೆ ತನಿಖೆ ಆಗ್ತಾ ಇದೆಯೋ ಹಾಗೆ ವಿಡಿಯೋ ಹಂಚಿದವರ ವಿರುದ್ಧವೂ ಕೂಡ ತನಿಖೆ ಸಾಗ್ತಾ ಇದೆ, ತನಿಖೆ ತೀವ್ರಗೊಳ್ತಾ ಇದೆ. ಈ ಮಧ್ಯೆ ಕೋರ್ಟ್ನ ರಕ್ಷಣೆ ಪಡೆಯುವ ನಿಟ್ಟಿನಲ್ಲಿ ಜಾಮೀನಿಗೆ ಅರ್ಜಿ ಹಾಕ್ಕೊಂಡಿದ್ರು. ಆ ಅರ್ಜಿ ಊರ್ಜಿತವಾಗಿದೆ. ಕೋರ್ಟ್ ಅದನ್ನು ಮನ್ನಿಸಿದೆ, ಇವರಿಗೆ ಜಾಮೀನು ಮಂಜೂರು ಮಾಡಿದೆ.